ಯಾಕೆ ರಹಸ್ಯ ಇಲ್ಲಿ ಕುಂತಿದ್ದೀರಿ ನೀವು? ಅವರೆಲ್ಲ ಅಲ್ಲಿ ಕುಂತವ್ರೆ, ಬಂದ್ರೆ ಓನಲ್ಲಿಗೆ.
ಇಂಥ ಮೋಸ ಮಾಡಿದ್ದೀರಾ?
ನಾವೇನ್ ಮೋಸ ಮಾಡಿದೀವಪ್ಪ?
ನಮ್ಮನ್ನೆಲ್ಲ ಬಿಟ್ಟು ನೀವೆಲ್ಲ ಒಯ್ದಿರ್ತಾನೆ.
ಏ, ಇಲ್ಲೇ ಕಾಡಿಗೆ ಹೋಯ್ದ್ವಪ್ಪ ಅಷ್ಟೇಯ.
ನೋಡಕ್ಕ ಹೆಂಗೈತೆ, ಎಲ್ಲೋ ದೊಡ್ಡ ಕಾಡಿಗೆ ಹೋಗ್ಬಿಟ್ಟು ಇಲ್ಲೇ ಕಾಡಿಗೆ ಹೋಗಿದ್ದ ಅಂತ ಐತೆ ಅವಣ್ಣ. ಈಗ ನಮ್ಮಲ್ಲಿ ಎಲ್ಲಪ್ಪ ಕಾಡೈತೀಗ?
ಯಶು, ನಾವು ಎಲ್ಲೋ ದೊಡ್ಡ ಕಾಡಿಗೆ ಹೋಗಿರ್ಲಿಲ್ಲ ಕಣೋ, ನಾವು ಇಲ್ಲೇ ಕಾಡಿಗೆ ಹೋಯ್ದು. ಈಗ ಅಲ್ಲಿ ಆ ಕಾಡಿನ ವಿಷಯದ ಬಗ್ಗೆನೆ ಮಾತಾಡ್ತಾ ಇದೀವಿ, ಬನ್ನಿ ಹೋಗೋಣ.
ಏ ಹೋಗಪ್ಪ, ನೀವು ಬರೇ ಸುಳ್ಳು ಹೇಳ್ತೀರಾ, ಆಮೇಲಿಂದ ಬರ್ತೀವಿ ಹೋಗಿ.
ಆಯ್ತು, ನಿಮ್ಮಿಬ್ರಿಗೂ ಸಿಟ್ಟು ಕಮ್ಮಿ ಆದಾಗ್ಲೇ ಬನ್ರಪ್ಪ, ನಾನಂತೂ ಹೋಗ್ತೀನಿ.
ನಮ್ಮಲ್ಲೂ ಕಾಡೈತಾ? ಎಲ್ಲೈತಕ್ಕ ಅದು?
ಇರ್ಬೇಕ್ ಕಣೋ, ನಾವು ಒಯ್ದ್ರೆ ನಮಗೂ ಗೊತ್ತಾಯ್ತನೋ. ಇರ್ಲಿ ಬಿಡು, ಅವರು ಹೆಂಗೋ ಹೇಳ್ತಾರಲ್ವಾ, ತಿಳ್ಕಣನ ಬಾ.
ಏನಕ್ಕೋ ಕಾಡಿಗೆ ಹೋಗ್ ಬಂದ್ಮೇಲೆ ಭಾರಿ ಚರ್ಚೆ ಮಾಡ್ತಾವ್ರೆ.
ನಾವು ಕಾಡ್ಗೆ ಹೋಗೋಣ ಅನ್ ಅಂದ್ಕೊಂಡಾಗ ದ ಕಾಡಲ್ಲಿ ದೊಡ್ಡ ದೊಡ್ಡ ಮರಗಳಿರ್ತವೆ, ಮತ್ತು ಕಾಡಲ್ಲೆಲ್ಲ ನೀರು ಹರಿತಿರುತ್ತೆ, ಮತ್ತು ಪಕ್ಷಿಗಳಿರ್ತವೆ, ಪ್ರಾಣಿಗಳಿರ್ತವೆ ಅಂತ ಎಷ್ಟೆಷ್ಟೋ ಆಸೆ ಇತ್ತು.
ಅದಲ್ಲ, ನಾನೆಲ್ಲೋ ಈ ಬಸ್ಸಲ್ಲಿ ಹೋಗೋದು ಅನ್ಕೊಂಡಿದ್ದೆ ಕಾಡಿಗೆ, ಆದ್ರೆ ಸೈಕಲಾಗ ಹೋದ್ವಲ್ಲ, ಅದ್ರಲ್ಲಿ ಖುಷಿ ಸಿಕ್ಕಿದ್ದೀನಿ ಎಂತ್ರಲ್ಲೂ ಸಿಗ್ಲಿಲ್ಲ ನಂಗೆ.
ಧನು, ನಾನು ಸ್ಕೂಲಿಗೆ ನಾಲ್ಕು ಕಿಲೋಮೀಟ್ರ್ ತುಳ್ಕೊಂಡು ಹೋಗೋಕೆ ನನಗೆ ಸಾಕಾಗೋದು. ಅದಲ್ದೇ ಒಟ್ಟು ಇಪ್ಪತ್ತೆಂಟು ಕಿಲೋಮೀಟ್ರ್ ಸೈಕಲ್ ತುಳ್ದಿದ್ದೀನಿ ಅಂದರೆ ನನಗೆ ನನ್ನ ಮೇಲೆ ಆಶ್ಚರ್ಯ ಕಣೆ.
ನಾವು ಸುರ್ಗೆನಹಳ್ಳಿ ಕಾಡಿಗೆ ಹೋಯ್ದ್ವಲ್ವಾ, ಒಟ್ಟು ನಲ್ವತ್ ಜಾತಿ ಗಿಡಗಳು ನೋಡ್ದಂಗಾಯ್ತು ನಾವು.
ಯಶು, ಈ ಕಾಡಲ್ಲಿ ನಲ್ವತ್ ಜಾತಿ ವೈವಿಧ್ಯತೆ ಇತ್ತ?
ಸ್ವಾಮಿ ಅಣ್ಣ, ಅಲ್ಲಿಗೆ ಫಸ್ಟ್ ಹೋದಾಗ ಈ ಕಾಡಲ್ಲಿ ಏನಪ್ಪ ಇರುತ್ತೆ ಅಂತ ಅನ್ಕೊಂಡಿದ್ದು ಅಲ್ವಾ? ಅಲ್ಲಿ ಹೋಗಿ ನೋಡಿದಾಗ ನಲ್ವತ್ತು ಜಾತಿ ಗಿಡಗಳು ಸಿಕ್ಕಿದ್ದು. ಅದು ಈ ಕಾಡಲ್ಲಿ ನಲ್ವತ್ತು ಜಾತಿ ಗಿಡಗಳು ಸಿಗ್ತವೆ ಅಂತ ನಂಬಕ್ಕೆ ಆಗ್ಲಿಲ್ಲ ಕಣಣ್ಣ.
ತಿಂಡಿ ಕುತ್ಕೊಂಡ್ವಲ್ಲ ಜಾಗ ತಿನ್ನಕ್ಕೆ ಅಂತನ, ಅಲ್ಲಿ ಕಲ್ಲು ಬಂಡೆ ಇದ್ರೂ ಸಹ ಅದ್ರಲ್ಲಿ ನಾವು ನಾಲ್ಕು ಥರದ ವೈವಿಧ್ಯತೆನ ನೋಡಿದ್ವಿ.
ಏ ಪವ್ಯಕ್ಕ, ಏನ್ ಹಿಂಗನ್ಬಿಟ್ಟೆ? ನಾವು ನಾಲ್ಕು ಥರ ವೈವಿಧ್ಯತೆ ನೋಡ್ದು.
ನಾಲ್ಕ್ ತರ ವೈವಿಧ್ಯತೆನಾ?
ಹಾಗಾದ್ರೆ ನಾಲ್ಕು ಕಾಡಿಗೆ ಹೋಗಿದ್ರಾ?
ಏ ಚೈತ್ರ, ನಾವು ಕಲ್ಲು ಮಣ್ಣಲ್ಲೇ ಒಂಥರ ಗಿಡಗಳು, ಮತ್ತೆ ಬೀಳಿರ್ತದಲ್ಲ ಅಲ್ಲೇ ಒಂಥರ ಗಿಡಗಳು, ಮತ್ತೆ ಬಂಡೆ ಮೇಲೆ ಅದೇ ಒಂಥರ ಗಿಡಗಳು, ಮತ್ತೆ ಪೊದೆ ಒಳಗೆ ನೋಡ್ಲಿವೇನೆ?
ಒಟ್ಟು ನಾವು ನಾಲ್ಕು ಜಾತಿ ವೈವಿಧ್ಯತೆ ನೋಡಿದ್ವು.
ಬಂಡೆ, ಕರ್ಲು,
ಬೀಳು, ಪೊದೆ ಕಂಡ್ರಂತೆ ಅದ್ಭುತವ.
ಇಷ್ಟರಲ್ಲೇಯ
ಬಂಡೆ ಮೇಲೆ ಕುಂತಿದ್ವಲ್ಲ, ಅಲ್ಲೊಂದು ಅದ್ಭುತ ಇತ್ತಲ್ಲ.
ಏ ಅದ್ಭುತ, ಆ ಅದ್ಭುತವಾ ನಾನು ಅದೇ ಫಸ್ಟ್ ಕಡೆ ನೋಡಿತ್ತು.
ಲೇ, ಅಲ್ಲೊಂದು ಹೂವ ಎಷ್ಟ್ ಚೆನ್ನಾಗ್ ಅರಳಿತ್ತಲ್ವಾ, ನೋಡಕ್ ಎಷ್ಟ್ ಚೆನ್ನಾಗಿತ್ತಲ್ಲ.
ಪವ್ಯಕ್ಕ, ಅದೇ ಇಟ್ ಸಣ್ಣ ಗಿಡದಾಗೆ ಸಣ್ಣ ಹೂವ ಎಷ್ಟ್ ಚೆನ್ನಾಗಿತ್ತು ಅಲ್ವಾ?
ಏ ಸೂಪರ್ ಆಗಿತ್ತು ಕಣೆ ಅದು.
ನಾವ್ ಅಲ್ಗ್ ಹೋಗಿದ್ ಎಷ್ಟ್ ಖುಷಿ ಆಗಿತ್ತಲ್ವಾ?
ಉಕ್ಕಣೆ.
ನಮ್ಮಲ್ಲಿ ಮಾತ್ರ ಬೆರಳೆಣಿಕೆಯಷ್ಟು.
ಆ ಕಾಡಲ್ಲಿ ಯಾಕೆ ಅಷ್ಟೊಂದು?
ಬರ್ತಿ, ನನ್ಗೇನ್ ಆಶ್ಚರ್ಯ ಅಂದ್ರೆ ಇಲ್ಲಿ ನೋಡಿದ್ರೆ ಆಡ್ಮುಟ್ಟಿ ಸೊಪ್ಪು ಎಲ್ಲಾ ಬದಿಗಳಲ್ಲೂ ಹುಡ್ಕಿದ್ರೆ ಎಲ್ಲೋ ಒಂದೊಂದ ಎರಡೋ ಸಿಗ್ಬೋದು. ಆದ್ರೆ ಆ ಕಾಡಲ್ಲಿ ಎಷ್ಟೊಂದಿತ್ತು ಗೊತ್ತಾ?
ಏ ಅದಲ್ದೆ ಸಿಂಚು, ನಾವು ತಿಂಡಿ ಮಾಡಕ್ ಕುಂತಿದ್ವಲ್ಲ, ಅಲ್ಲಿ ತಾಳೆ ಸರಿ ಎಷ್ಟೊಂದಿತ್ತು. ನಮ್ಮಪ್ಪ ಎಮ್ಮೆಗೆ ಔಷಧಿ ಮಾಡಕ್ಕೆ ಅಂತ ಬಳ್ಳಿ ಹುಡಿಕೊಂಡು ಹೋಯ್ತಾ, ಸಿಗ್ಲೇ ಇಲ್ಲ. ಎಲ್ಲೋ ಒಂದಿಟ್ಟು ಸಿಕ್ತು. ಅಲ್ಲಿ ನೋಡ್ರೆ ಎಷ್ಟೊಂದಿತ್ತಲ್ವಾ.
ಅದಕ್ಕೆ ಚೈತ್ರ ಹೇಳೋದು, ಕಾಡನ್ನ ಇದ್ದಂಗೆ ಇರಕ್ಕೆ ಬಿಡಬೇಕು ಅಂತ. ಈಗ ಜನಗಳೆಲ್ಲ ಏನ್ ಮಾಡ್ತಾರೆ, ಎಲ್ಲ ಗೇಯ್ಕೊಂಡು ತೋಟ ಮಾಡ್ಕೊಂತಾರೆ. ಆದ್ರೆ ಅಲ್ಲಿ ನೋಡು, ಕಾಡು ಇದ್ದಂಗೆ ಇದ್ದಕ್ಕೆ ಅಷ್ಟರಲ್ಲೇ ಎಷ್ಟೊಂದ್ ಥರ ಔಷಧಿ ಗುಣಗಳಿದ್ದವು. ಈಗ ನಲ್ವತ್ತು ಜಾತಿ ಗಿಡಗಳು ನೋಡ್ದಲ್ವ ನಾವು, ಅದರಲ್ಲಿ ಎಷ್ಟು ಜಾತಿ ಔಷಧಿ ಗುಣವೆ ಅಂತ ನೋಡ್ಕ ನೋಡೋಣ.
ಏ ಸ್ವಾಮಿ ಅಣ್ಣ, ನನಗೆ ಬೇರೆ ಸ್ಕೂಲಿಗೆ ಟೈಮ್ ಆಗೈತೆ, ನಾವು ಸ್ಕೂಲ್ಗೆ ಹೋಗ್ಬೇಕಪ್ಪ.
ಧನು, ಸ್ಕೂಲ್ಗೆ ಹೋಗೋದು ಇದ್ದೇ ಇರುತ್ತೆ, ಈ ವಿಷಯನೂ ಮುಖ್ಯ ಅಲ್ವಾ ಧನು?
ಏ ಅದು ಹಂಗಲ್ಲ, ನಾವು ಸ್ಕೂಲಿಗೆ ಹೋಗೋದು ಮುಖ್ಯ ಅಲ್ವಾ? ಅದಕ್ಕೆ ಧನು ಈಗ ಹೇಳ್ದಂಗೆ ನೆಕ್ಸ್ಟ್ ವಾರ ಮಾಡೋಣ.